ಒಂದ್ ನಿಮಿಷ ಒಂದ್ ನಿಮಿಷ ಸ್ವಲ್ಪ ನೀವು ಮಾಧ್ಯಮದವ್ರ ಸೈಡ್ ಆದ್ರೆ ಹಿಂದಿನವ್ರು ತಗೋತಾರೆ, ಹಿಂದಿನವ್ರು ಹಿಂದೆ ಸರ್ ಸ್ವಲ್ಪ
ಈಗ ಬಿ ವೈ ವಿಜಯೇಂದ್ರ ಅವರ ಒಂದು ಬರ್ತಡೇ ಇವತ್ತ ಹುಟ್ಟುಹಬ್ಬದ ಅಂಗವಾಗಿ ಅವರಿಗೆ ಕಬ್ಬು ಬೆಳೆಗಾರರ ಪರವಾಗಿ, ಉತ್ತರ ಕರ್ನಾಟಕ ರಾಜ್ಯದ ಕಬ್ಬು ಬೆಳೆಗಾರರ ಪರವಾಗಿ ಇವತ್ತು ಕಬ್ಬ ಹಾಗೂ ಬೆಲ್ಲವನ್ನು ಕೊಟ್ಟ ಇವತ್ತು ಅವರ ಹುಟ್ಟುಹಬ್ಬಕ್ಕ ಏನು ನಾವೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸಾಗುತ್ತೇವೆ. ಕಬ್ಬು ಹಾಗೂ ಬೆಲ್ಲವನ್ನು ಕೊಡುವುದರ ಮುಖಾಂತರ ಅವರ ಒಂದು ಹುಟ್ಟುಹಬ್ಬಕ್ಕೆ ಇವತ್ತ ಈ ಒಂದು ಗುರ್ಲಾಪುರ ಕಬ್ಬು ಬೆಳೆಗಾರರ ಹೋರಾಟದಲ್ಲಿ ಸೇರಿದಂತಹ ಲಕ್ಷಾಂತರ ಜನ ಕಬ್ಬು ಬೆಳೆಗಾರರ ಪರವಾಗಿ ಕಬ್ಬು ಹಾಗೂ ಬೆಲ್ಲವನ್ನು ಕೊಡುವುದರ ಮುಖಾಂತರ ಭಾರತೀಯ ಜನತಾ ಪಕ್ಷದ ಕರ್ನಾಟಕ ರಾಜ್ಯದ ಅಧ್ಯಕ್ಷರಾದಂತ ಸನ್ಮಾನ್ಯ ಶ್ರೀ ಬಿ ವೈ ವಿಜಯೇಂದ್ರ ಅವರಿಗೆ ಕಬ್ಬು ಹಾಗೂ ಬೆಲ್ಲವನ್ನು ಕೊಡುವುದರ ಮುಖಾಂತರ ಅವರ ಹುಟ್ಟುಹಬ್ಬಕ್ಕೆ ಇವತ್ತ ಲಕ್ಷಾಂತರ ಜನ ಇಲ್ಲಿ ಸೇರಿದಂತ ಎಲ್ಲ ರೈತ ಬಾಂಧವರ ಕಬ್ಬು ಬೆಳೆಗಾರರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಬರ್ರಿ, ಎಲ್ಲರೂ ಸೈಡ್ ಆಗ್ರಿ, ಕಾರ್ಯಕ್ರಮ ಮುಗಿದತ್ತಿ, ಸೈಡ್ ಆಗ್ರಿ, ದಯಮಾಡಿ ಹೊಳ್ಳಿ ಎತ್ಕೊಳಕ್ ಹೋಗ್ಬೇಡ್ರಿ. ಇಲ್ಲ ರೈತರು ಹೊಯ್ಕೊಳಕತ್ತಾರ,
ಕಬ್ಬು ಬೆಳೆಗಾರರ ಹೋರಾಟಕ್ಕೆ
ಹೊಯ್ಕೊಳಕತ್ತಾರ. ಸೈಡ್ ಆಗ್ರಿ, ಎಲ್ಲರೂ ಸೈಡ್ ಆಗ್ರಿ.
ದಯಮಾಡಿ ವೇದಿಕೆ ಮುಂಭಾಗದಲ್ಲಿರುವಂತವ್ರು ಎಲ್ಲರೂ ಇಲ್ಲಿ ಬಿಡ್ರಿ.
ಅವರು ಕೂಡ
ಈಗಾಗಲೇ ಅವರ ನಮ್ಮ ಅವರ ನಮ್ಮ ಭಾಜಪ ಪಕ್ಷದ ಅಧ್ಯಕ್ಷರಿಗೆ ನಮ್ಮ ರೈತರ ಮಧ್ಯದಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ಬೇಕಂತೇಳಿ ಸಿಹಿ ತುಳಸಿ ಮುಖಾಂತರ ಕಬ್ಬು ಕೊಡುವ ಮುಖಾಂತರ ಅವರಿಗೆ ಆಚರಣೆ ಮಾಡಿದಾಗೈತಿ.
ಸೈಡ್ ಆಗ್ಬೇಕ್ರಿ, ಸೈಡ್ ಆಗ್ಬೇಕ,
ಈಗ ಎಲ್ಲರೂ ಇಲ್ಲಿ ಕಾರ್ಯಕ್ರಮ ಚಾಲನೆ ಕೊಟ್ಟು
ದಯಮಾಡಿ ಸೈಡ್ ಆಗ್ರಿ. ಆ ಕಡೆ ಆ ಕಡೆ ಸ್ವಲ್ಪ ಸೈಡ್ ಆಗಿ ಸರ್, ಸರ್ ಸರಿ ಇವ್ರನ್ನ ಸರ್ ಸರಿ ಕಾಕ ಬರ್ರಿ.
ಕಾರ್ಯಕ್ರಮಕ್ಕೆ
ಎಲ್ಲಿ ನೋಡ್ರಿ ಎಲ್ಲಾರು ನಮ್ಮ ಪೊಲೀಸ್ ಸಿಬ್ಬಂದಿಯವರು, ಪಿ ಎಸ್ I ಸಾಹೇಬ್ರು ಒಂದ್ ಸ್ವಲ್ಪ ಎಲ್ಲಾರು ಇರತ್ತೆ ಇರತ್ರಿ, ಅವ್ರ ಅವ್ರ ಮೂರ್ ಮಂದಿ ಬಿಟ್ರೆ ಎಲ್ಲಾರು ಕಳ್ಸಕ್ಕೆ ಇರತ್ರಿ.
ಶಾಂತ ಆಗ್ರಿ ಅಮ್ಮ. ಸರಿ ಏ ಇಲ್ಲಿದ್ದವ್ರು ಮಾಧ್ಯಮದವ್ರು ಬಿಟ್ಟು ಸ್ವಲ್ಪ ಬಿಡ್ರಿ. ಏ ತಮ್ಮ ಸೌಂಡ್ ಇಡ, ಇನ್ನೊಂದ್ ಸ್ವಲ್ಪ ಸೌಂಡ್ ಇಡ್ರಿ, ಸೌಂಡ್ ಇಡ್ರಿ. ಏ ಸರಿ ತಮ್ಮ ಸರ್, ಮರ್ದಿ ಅವ್ರು ಈ ಕಡೆ ಬರ್ರಿ, ಮರ್ದಿ ಈ ಕಡೆ ಬರ್ರಿ.
ನಮ್ಮ ಮೀಡಿಯಾ ಮಿತ್ರರು ಕೂಡ ಅಲ್ಲಿ ಅವರಿಗೆ ಒಂದು
ಏ ಸರಿ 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 ಏ ಏ ಸರ್ ಏ ಸರ್ ಒಂದ್ ಐದು ನಿಮಿಷ ಐದು ನಿಮಿಷ ಸರ್, ಐದು ನಿಮಿಷ ಐದು ಐದ ನಿಮಿಷ ಐದ ನಿಮಿಷ ಸರ್.
ಎಲ್ಲ ಮೀಡಿಯಾದವ್ರಿಗೆ ವ್ಯವಸ್ಥೆ ಮಾಡೈತಿ, ದಯಮಾಡಿ ಹೋಗ್ಬೇಕು ಎಲ್ಲ, ದಯಮಾಡಿ ಎಲ್ಲ ಮುಖಂಡ್ರ ಬರ್ರಿ ಸರ್, ಎಲ್ಲರೂ ಕಳಿಸ್ಬಿಡ್ರಿ ದಯಮಾಡಿ.
ನಿಮಗನ ನಿಮ್ಮನ್ನ ಕರಿತೀನಿ.
ದಯಮಾಡಿ
ಈ ಕಡೆ ಈ ಕಡೆ ಈ ಕಡೆ ಸರಿ ಬರ್ಬೋದು ಸ್ವಲ್ಪ ಎಲ್ಲಾರು ಬರ್ರಿಪ್ಪ. ಐದು ನಿಮಿಷ ಸರ್ ಕೂಡ್ರಿ ಸರ್, ತಲಾಟಿ ಸಾಹೇಬ್ರು ಕೂಡ್ರಿ. ಏ ತಮ್ಮ ಸ್ವಲ್ಪ ಎಲ್ಲ
ದಯಮಾಡಿ ವಿಶ್ ಮಾಡುವಂತವ್ರ ಈ ವೇದಿಕೆ ತನಕ ಇಲ್ಲಿ ಬಂದ ಇದನ್ನ ಮಾಡಕ್ ಹೋಗ್ಬೇಡ್ರಿ, ಹಿಂದೆ ನೀವೆಲ್ಲ ವಿಶ್ ಮಾಡಕ್ರೆ.
ಏ ಅಣ್ಣ, ಅಲ್ಪ ಟಿವಿ ಅವರು ಎಲ್ಲುಲ್ಲ ಅವ್ರ ಟಿವಿ ಅವ್ರದ್ದು ಅವ್ರ ಮ್ಯಾಗ ನಿಂತಾರ, ನಾವ್ ಇಲ್ಲಿ ಫೋಟೋ ಹೊಡೆದ್ರ ಅವ್ರಿಗೆ ಶೂಟ್ ಮಾಡ್ಕೋಬೇಕ.
ಈಗ ಇಲ್ಲಿ ಮುಂದೆ ಮತ್ತೆ ಕಾರ್ಯಕ್ರಮ ಪ್ರಾರಂಭ ಆಗುದು.
ಎಲ್ಲಾರು ಹಿಂಗ ಅಡ್ಡ ಬಂದ. ಇನ್ನೊಂದು ಐತೆ.
ಈಗ ಶಶಿಕಾಂತ್ ಗುರೂಜಿ ಅವರು ಮಾತಾಡ್ತಾರೋ. ಎಲ್ಲರೂ ಈ ಕಡೆ ಮುಂದೆ ಯಾರ ಮಂದಿ ನೋಡಿ ಕಲ್ಲು ಯಾಕತ್ತಾರ ಕೂತಾರ ಈ ಕಡೆ ಬರ್ರಿ, ಬರ್ರಿ, ಏ ಕಲ್ಲು ಯಾಕತ್ತಾರ ಕೂತಾರ, ಬರ್ರಿ ಈ ಕಡೆ ಬರ್ರಿ. ದಯಮಾಡಿ ಎಲ್ಲ ಕಾಯ್ಬೇಕು ಪಾಪ ಅವ್ರೆಲ್ಲ ಕೊಂದಾರ್ಲಿ ಬರ್ರಿ. ಏನು ಕೂತಾರ ಕಲ್ಲು ಗಿತ್ತಾರ ಹಿಂಸಕ್ ನಿಲ್ಲ ಮುಂದೆ. ದಯಮಾಡಿ ಒಳಗೆ ಯಾರು ಬಿಡ್ಬೇಡ್ರಿ ಸರ.
ಸಾಕು
ಇದನ್ನ ದಯಮಾಡಿ ಯಾರನ್ನೂ ಒಳಗೆ ಬಿಡಕ್ ಹೋಗ್ಬೇಡ್ರಿ. ರೈತ ನಮ್ಮ ಎಲ್ಲ ರೈತ ಬಾಂಧವ್ರನ್ನ
ಸಾಕು ನಡ್ರಿಪ್ಪ, ಸಾಕು ನಡ್ರಿ ಅಧ್ಯಕ್ಷ.
ಅಲ್ಲ ಆಚೆ ಕಡೆ ಒಂದಿಬ್ರು ಮಂದಿ ನಿಲ್ರಲ್ಲ ಚರ್ಮಣ
ಇಷ್ಟು ಟೈಮ್ ಹಾಳು ಮಾಡ್ರಿ, ಸ್ವಲ್ಪ ತಡ್ರಿ. ಸಾಹೇಬ್ರು ಬಿಡ್ರಿ, ಅವ್ರು ಸಾಹೇಬ್ರು ಬಿಡ್ರಿ. ಏ ಅಧ್ಯಕ್ಷ ನಡ್ರಿ, ಹಿರಿಯರ ಹಿರಿಯರ ಅಧ್ಯಕ್ಷ, ನೀವು ನೀವು ಸಂಘಟನೆಯವರಾಗಿ ನೀವು ಹೆಂಗ್ರಿ?
ದಯಮಾಡಿ ಬಂದ ಬಿಡ್ರಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ.
ಕೌಟ್ಕೊಪ್ಪ ಗ್ರಾಮಸ್ಥರು ಇವರಿಂದ ಮೂವತ್ತು ಸಾವಿರದ ನಾಲ್ಕು ರೂಪಾಯಿ ಕೊಟ್ಟಾರ. ಜೋರಾಗಿ ಚಪ್ಪಾಳೆ ಬಾರಿಸ್ತಾರೆ.
ದಯಮಾಡಿ ವೀಶ್ ಮಾಡ್ಕೊಂಡು ಹೋಗ್ರಿ, ನಿಲ್ಬೇಡ್ರಿ, ಹೊಳೆ ನಸ್ಕೊಳಕ್ ಹೋಗ್ಬೇಡ್ರಿ.
ಈಗ ಇವತ್ತು ನಮ್ಮ ಮತ್ತೆ ಎರಡನೇ ದಿನಕ್ಕೆ ಅವರು ರಾತ್ರಿ ಹಗಲಿ ಇವತ್ತು ಚಳವಳಿಯಲ್ಲಿ ಭಾಗವಹಿಸಿ ರಾತ್ರಿ ಕೂಡ ಸಾಹೇಬ್ರ ಇಲ್ಲಿವರೆಗೆ ಐದುವರೆ ಆರು ಗಂಟೆ ಮಟ್ಟ ಕೂಡ ಏ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಏ ಅಣ್ಣಗಳ ಕಾಲರ್ ಬೀಳನಪ್ಪ ನಿಮ್ಗೆ ಎಟ್ಟು ಹೇಳಿದ್ರು ಮುಗಿತ ಎರಡ್ರೇನ ವಿಷಯ ಇದಾವ. ಏ ಈ ಕಡೆ ಎಲ್ಲ ಮಾಡ್ಯಾಗ್ರಿ, ಟಿವಿ ಅವ್ರಿಗೆ ಅವಕಾಶ ಕೊಡ್ರಿ ಅವ್ರಿಗೆ. ಅವ್ರು ಸರ್ರಿ ಏನ್ ಸರ್ರಿ ಏನಿದೆ ಒಬ್ಬರು ಬರ್ತೀರಿ ಅವಾಗ ಗಟ್ಟಿ ನಿಮ್ಗ.
ಸ್ವಲ್ಪ ವೇದಿಕೆ ಮ್ಯಾಗ ಬರ್ರಿ, ದಯಮಾಡಿ ಇಲ್ಲಿ ಬರ್ರಿ, ವೇದಿಕೆ ಮ್ಯಾಗ ಬರ್ರಿ. ಅಣ್ಣ ನೀವು ಬರ್ರಿ ಅಣ್ಣ, ಬಾಳಜಿ ಅವ್ರ ಬರ್ರಿ, ಆಗೈತೆ ಮತ್ತೆ ಬರ್ರಿ ಬರ್ರಿ.
ಈಗ ದಯವಿಟ್ಟ ಇವತ್ತಿನ ಏನು ನಮ್ಮ ವೇದಿಕೆಗೆ bjp ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಸರ್ ಕೂಡ ಭಾಗವಹಿಸ್ಯಾರ.
ಹಿಂದರ್ ಸ್ವಲ್ಪ ಬರ್ರಿ.
ಅವರಿಗೆ ವಿಶೇಷವಾದ ಇಡೀ ನಾಡಿನ ರೈತರ ಪರವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಯಾಕಂತಂದ್ರ ಅವರು ಕೂಡ ಇವತ್ತು ತೀರ್ಮಾನ ಮಾಡ್ರ, ನಾವು ಕೇಕ್ ತಂದು ಕಟ್ ಮಾಡಿ ಮಾಡುದು ಸುಖ ಶಾಂತಿ ಇಲ್ಲಿ. ರೈತರ ಬೀದಿ ಒಳಗ ಹೋರಾಟ ಮಾಡತ್ತಾರು, ಏಳು ದಿನದಿಂದ ಇವತ್ತು ಬೀದಿ ಒಳಗ ಕೂತಾರು. ಅದಕ್ಕೆ ನಾವ ಕೇಕ ಆದ ಆಡಂಬರ ಬೇಡ, ರೈತರಿಗೆ ಸುಖ ಅಂತ ಆತಪ್ಪ ಅಂದ್ರ ಮುಂದಿನ ದಿನಮಾನ ನೋಡಾಕ್ ಬರ್ತೈತಿ ಅಂತ ಹೇಳಿ ಕಬ್ಬ ಮತ್ತು ಬೆಲ್ಲ ತಗೊಂಡು ಅವ್ರಿಗೆ ಜೋರಾಗಿ ಚಪ್ಪಾಳೆ ಬಾರಿಸ್ರೆ. ಅಭಿನಂದನೆ ಕೂಡ. ಯಾಕಪ್ಪ ಅಂತಂದ್ರ ನನಗೆ ಬಹಳ ಸಂತೋಷ ಏನಾತಪ್ಪ ಅಂತಂದ್ರ, ನನಗೆ ಯಾರ ಗಟ್ಟಿತನ ಇರ್ತಾರಲ್ಲ ಅವ್ರ ಬದಲು ನನಗೆ ಬಹಳ ಗೌರವ ವೈಯಕ್ತಿಕವಾಗಿ ಮತ್ತು ಸಂಘಟನಾತ್ಮಕವಾಗಿ. ಅವ್ರು ನನಗೆ ನಿನ್ನೆ ರಾತ್ರಿ ಇವತ್ತೇನ್ ಚಳವಳಿ ಒಳಗೆ ಮಕ್ಕೊಂಡ್ರೆ ಅದು ಇತಿಹಾಸ, ಅದ್ರ ಬದಲು ನಮ್ಗೆ ಯಾವಾಗೂ ಮರಿದಿಲ್ಲ ನಾವು.
ಕಬ್ಬು ಬೆಳೆಗಾರರು ಕೂಡ ಮರಿದಿಲ್ಲ, ಯಾರು ಕೂಡ ಮರಿದಿಲ್ಲ. ಅಂತ ಒಂದ ಐತಿಹಾಸಿಕ ಆಕಾರ ಆರಾಮ್ ಇರ್ಬೋದಾಗಿತ್ತ. ಬಹಳಷ್ಟು ಜನ ಬಂದ್ ಬಂದ ಹಂಗ ಹೋಗಿದಾರು. ಆದ್ರೂ ಅವ್ರು ನಿನ್ನೆ ನಾನು ಇಲ್ಲೇ ಇರ್ತನೋ, ನಿಮ್ ಜೊತೆನೇ ಇದ್ದ ನಿಮ್ಮ ಸಮಸ್ಯೆಯನ್ನು ಆಲಿಸಿ ನಾವ ಇವತ್ತ ಇದನ್ನ ಮಾಡೋಣ ಅಂತೇಳಿ ತಾವ ಬಹಳಷ್ಟು ಒಂದು ದಯಾಗುಣ ತೋರಿಸಿ ಈ ರೈತರ ಪರವಾಗಿ ನಿಂತು ತಾವೆಲ್ಲ ಕಾಳಜಿ ಮಾಡಿದ್ರ ಸರ್.
ದಯಮಾಡಿ ಯಾರು ಗಲಾಟೆ ಮಾಡಕ್ ಹೋಗ್ಬೇಡ್ರಿ.
ತಮಗೆ ವಿಶೇಷವಾದ ಗುರುಗಳಾಯ್ತು. ನಮ್ಮ ಎಲ್ಲರ ಪರವಾಗಿ ಇನ್ನೊಮ್ಮೆ ತಾವು ಜೋರಾಗಿ ಚಪ್ಪಾಳೆ ಮುಖಾಂತರ ಅವರನ್ನು ಗೌರವಿಸುವಂತದ್ದು ಆಗ್ಬೇಕು. ಜೋರು ಬಾರ್ಸ್ರ ಅದು ಹೇಳಿದೆ ಹೇಳಿದ್ರ ಈಗ.